ನಿಮಗೆ ಡಯಾಬಿಟಿಸ್ ಇದೆಯಾ? ಓ ಮೈ ಗಾಡ್! ಹಾಗೆ ನೀವೇನು ಮಾಡಬೇಕು? ಪ್ರತಿ ವರ್ಷ ನೀವು ಕೆಲವೊಂದು ಟೆಸ್ಟನ್ನು ಮಾಡಿಸ್ತಾ ಇರಬೇಕು. ಏನು ಟೆಸ್ಟ್ ಮಾಡಿಸ್ಬೇಕು? ನೀವು ಕಣ್ಣನ್ನು ಪರೀಕ್ಷೆ ಮಾಡಿಸ್ಕೋಬೇಕು ಆಪ್ತಾಲ್ಮಾಲಜಿಸ್ಟ್ ಹತ್ರ ಹೋಗ್ಬಿಟ್ಟು. ನೀವು ಕಿಡ್ನಿ ಟೆಸ್ಟ್ ಮಾಡಿಸ್ಕೋಬೇಕು, ಲ್ಯಾಬು ಕಂಪ್ಲೀಟ್ ಚೆಕಪ್ ಮಾಡಿಸ್ಬೇಕು, ಹಾರ್ಟ್ ಕಾರ್ಡಿಯಾಲಜಿಸ್ಟ್ ಹತ್ರ ಹೋಗ್ಬಿಟ್ಟು ಹಾರ್ಟ್ ಚೆಕಪ್ ಮಾಡಿಸ್ಕೋಬೇಕು, ನಿಮ್ಮ ಲಿವರನ್ನು ಕೂಡ ಚೆಕ್ ಮಾಡಿಸ್ತಾ ಇರಬೇಕು. ಆಲ್ಮೋಸ್ಟ್ ಎಲ್ಲ test complete master health checkup ಮಾಡಿಸ್ತಾ ಇರಬೇಕು. ಅಕಸ್ಮಾತ್ ನಿಮಗೆ ಶುಗರ್ ಇದ್ದರೆ ಅದು ಪ್ರತಿ ವರ್ಷ ವರ್ಷ ನೀವು ಮಾಡಿಸ್ತಾನೆ ಇರಬೇಕು ಅಂತ ಹೇಳ್ತಾರೆ. ಇದು ಈ ರೀತಿ ಅಡ್ವೈಸ್ ಕೊಡ್ತಕ್ಕಂಥವ್ರು ಯಾರು? ನಿಮಗೆ ಶುಗರ್ ಇದೆ ಅಂತ ಗೊತ್ತಾದ ತಕ್ಷಣ ಈ ರೀತಿ ಒಂದು ಅಡ್ವೈಸ್ ಕೊಡ್ತಾರೆ. ಯಾರು ಅಡ್ವೈಸ್ ಕೊಡ್ತಾರೆ ಅಂತಂದರೆ, ಫಸ್ಟ್ ಡಾಕ್ಟರ್ಸ್ ಅಡ್ವೈಸ್ ಕೊಡ್ತಾರೆ, ನೆಕ್ಸ್ಟ್ ಲ್ಯಾಬ್ನವರು ಈ ರೀತಿ ಅಡ್ವೈಸ್ ಕೊಡ್ತಾರೆ. ಅಷ್ಟೇ ಅಲ್ಲ, ನಿಮ್ಮ ಮನೇಲಿ ಇರ್ತಕ್ಕಂಥ ನಿಮ್ಮ ಫ್ಯಾಮಿಲಿ ಮೆಂಬರ್ಸು ಕೂಡ ಇಲ್ಲಿಲ್ಲ ಹೋಗಿ ಎಲ್ಲ ಚೆಕ್ ಮಾಡಿಸ್ಬಿಡ್ರಿ ಅಂತ ಹೇಳಿ ಅಡ್ವೈಸ್ ಮಾಡ್ತಾ ಇರ್ತಾರೆ. ಹಾಗೆ ಜೊತೆಗೆ ನೀವೇನು ಕೆಲಸ ಮಾಡ್ತಿರ್ತಾರಲ್ಲ, ನಿಮ್ಮ ಫ್ರೆಂಡ್ಸ್, ನಿಮ್ಮ ಕೊಲೀಗ್ಸ್ ಏನಿರ್ತಾರಲ್ಲ, ಅವರು ಕೂಡ ಈ ರೀತಿ ಅಡ್ವೈಸ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕಂಪ್ಲೀಟ್ ಚೆಕಪ್ ಮಾಡಿಸಿ, ವರ್ಷಕ್ಕೊಂದ್ಸಲ ಮಾಡಿಸ್ತಾನೇ ಇರ್ರಿ ಅಂತ ಹೇಳ್ತಾರೆ. ಸರಿ, ನಿಜವಾಗ್ಲೂ ಈ ಒಂದು ಟೆಸ್ಟಿಂಗ್ ನಿಮಗೆ ಶುಗರ್ ಇದ್ದರೆ ವರ್ಷ ವರ್ಷ ಇವೆಲ್ಲ ಟೆಸ್ಟ್ ಮಾಡಿಸೋ ಒಂದು ಅವಶ್ಯಕತೆ ಇದೆಯಾ ಅಂತ ನೋಡೋಣಂತೆ. ಈಗ ಡಯಾಬಿಟಿಸ್ ಅಂದ್ರೇನು? ಇದೊಂದು ಸಿಂಪಲ್ ಡಿಸೀಸು. ಈಗ ಕೋವಿಡನ್ನು ಹೇಗೆ ಹೆದರಿಸಿ ಹೆದರಿಸಿ ದೊಡ್ಡದು ಮಾಡಿದ್ರಲ್ಲ, ಹಾಗೆ ಇದೊಂದು ಸಿಂಪಲ್ ಆಗಿರ್ತಕ್ಕಂಥದ್ದು ಡಿಸೀಸನ್ನು ಬಿಸ್ನೆಸ್ ಪರ್ಪಸ್ಸು ಹೆದರಿಸಿ ಹೆದರಿಸಿ ತುಂಬಾ ದೊಡ್ಡದಾಗಿ ಮಾಡಿದ್ದಾರೆ. ಈ ನೆಗಡಿ ಕೆಮ್ಮು ಹಿಂಗೆ ಹೇಗೆ ರೀತಿ ಬಂದು ಹೋಗುತ್ತಲ್ಲ, ಅದೇ ರೀತಿ ಬಂದು ಹೋಗ್ತಕ್ಕಂಥ ಕಾಯಿಲೆ ಇದೊಂದು ಡಯಾಬಿಟಿಸ್. ಅಂದರೆ ನೀವು ಹೋಗ್ಸಿದ್ರೆ ಮಾತ್ರ ನಿಮ್ಮಿಂದ ದೂರ ಹೋಗ್ತಕ್ಕಂಥ ಕಾಯಿಲೆ. ಸೊ ಇದನ್ನು ಲೈಫ್ ಸ್ಟೈಲ್ ಡಿಸೀಸ್ ಅಂತೀವಿ. ಬುಕ್ಸಲ್ಲೂ ಕೂಡ ಮೆನ್ಷನ್ ಮಾಡೋದು ಹಾಗೆ, ಬಟ್ ಡಾಕ್ಟರ್ಸ್ ಹೇಳಲ್ಲ, ಇದನ್ನ ಮೆನ್ಷನ್ ಮಾಡೋದೇ ಇಲ್ಲ. It's a lifestyle disease, ನಿಮ್ಮ ಜೀವನ ಶೈಲಿಯಿಂದ ನಿಮಗೆ ಬಂದಿರತಕ್ಕಂಥ ಕಾಯಿಲೆ. ಹಾಗಾಗಿ ಇದನ್ನು 100%, 100 ಅಲ್ಲ 200% ಅಂತ ಹೇಳ್ತೀನಿ, ಕ್ಯೂರ್ ಮಾಡ್ತಕ್ಕಂಥ ಕಾಯಿಲೆ ಇದು. ಯಾವಾಗ ಆ ಒಂದು ಲೈಫ್ ಸ್ಟೈಲನ್ನು ನೀವು ಮಾಡಿಫೈ ಮಾಡಿಕೊಂಡ್ರೆ. ಸರಿ, ಅಕಸ್ಮಾತ್ ಈ ಕಾಯಿಲೆ ಬಂತು ನಿಮಗೆ, ಕ್ಯೂರ್ ಆಗಿಬಿಡ್ತು. ಅಕಸ್ಮಾತ್ ಕ್ಯೂರ್ ಆದರೆ ಏನಾಗುತ್ತೆ? ಹಾಸ್ಪಿಟ್ಲರಿಗೆ ತೊಂದರೆ, ಡಾಕ್ಟರ್ಸಿಗೆ ತೊಂದರೆ, ನೆಕ್ಸ್ಟ್ ಲ್ಯಾಬ್ನರಿಗೂ ತೊಂದರೆ. ಆಮೇಲೆ ಈ ಒಂದು ಮೆಡಿಸಿನನ್ನು ಸೇಲ್ ಮಾಡಿ, ಡಯಾಬಿಟಿಸ್ ಅಂತ ಮೆಡಿಸಿನ್ ಹತ್ತಾರು ನೂರಾರು ಥರ ಮೆಡಿಸಿನನ್ನು ಸೇಲ್ ಮಾಡ್ತಕ್ಕಂಥ ಒಂದು ಮೆಡಿಸಿನ್ ಕಂಪನಿಗಳಿಗೂ ತೊಂದರೆ. ಅವ್ಯಾರು ಸರ್ವೈವ್ ಆಗಲಿಕ್ಕೆ ಆಗಲ್ಲ. ಈಗ ಆಲ್ಮೋಸ್ಟ್ ನನ್ನ ಪ್ರಕಾರ ಡಾಕ್ಟರ್ಸ್ ಒಂದು hi fi life, standard life ಚೆನ್ನಾಗಿ ಸರ್ವೈವ್ ಆಗ್ತದೆ ಅಂದ್ರೆ ಅದಕ್ಕೊಂದು ಕಾರಣನೇ ಒಂದು ನಿಮ್ಮಲ್ಲಿ ಏನು ಬಿತ್ತಿದಾರಲ್ಲ ಒಂದು ಡಯಾಬಿಟಿಸ್ ಅಂತಕ್ಕಂಥ ಒಂದು ಭಯ. ಸರಿ, ಒಂದು ಭಯ ನೋಡಿ, ನಾನೊಂದು ಸಿಂಪಲ್ ಡಿಸೀಸ್ ಅಂದೆ. ಈ ಒಂದು ಸಿಂಪಲ್ ಡಿಸೀಸಿಗೆ ಒಂದು ಭಯವನ್ನು ಸೇರಿಸ್ಬಿಟ್ಟು, ಅಂದರೆ ಫಿಯರನ್ನು ಕ್ರಿಯೇಟ್ ಮಾಡಿ ಇದನ್ನು ಕನ್ವರ್ಟ್ ಮಾಡ್ತಾರೆ. ಆ್ಯಕ್ಚುಲಿ ಇದು ಏನು ಡಿಸೀಸ್ ಅಂತಂದರೆ it's a lifestyle disease. But ಇದನ್ನು ಯಾವ ರೀತಿ ಬದಲಾಯಿಸ್ತಾರೆ ಅಂತಂದರೆ ಲೈಫ್ ಸ್ಟೈಲ್ ಡಿಸೀಸನ್ನು ಲೈಫ್ ಟೈಮ್ ಡಿಸೀಸ್ ಆಗಿ ಬದಲಾಯಿಸ್ತಾರೆ. ಅಂದರೆ ಜೀವನ ಪರ್ಯಂತ ನಿಮ್ಮ ಜೊತೆಗಿರ್ತಕ್ಕಂಥ ಕಾಯಿಲೆ. ಲೈಫ್ ಸ್ಟೈಲ್ ಡಿಸೀಸ್ ಹೋಗಿ ಲೈಫ್ ಟೈಮ್ ಡಿಸೀಸ್ ಆಗಿ ಕನ್ವರ್ಟ್ ಆಗಿದೆ. ಯಾರಿಂದ? ಈ ಡಾಕ್ಟರ್ಸ್ಗಳಿಂದ, ಹಾಸ್ಪಿಟ್ಲ್ಗಳಿಂದ, ಈ ಲ್ಯಾಬ್ ಕೆಲ ಲ್ಯಾಬ್ಗಳಿಂದ, ಕೆಲ ಡಾಕ್ಟರ್ಸಿಂದ ಇದೊಂದು ಪರ್ಮನೆಂಟ್ ಬಿಸ್ನೆಸ್ ಆಗಿ ಕನ್ವರ್ಟ್ ಆಗೋಗಿದೆ. ಹಾಗಾಗಿ ನಾನು ಡಯಾಬಿಟಿಸ್ ಅಂತಂದ್ರೆ ಏನಂದರೆ, ಡಯಾಬಿಟಿಸ್ ಇದೊಂದು ಬಿಸ್ನೆಸ್, ಡಾಕ್ಟರ್ಸಿಗೆ ಇರ್ತಕ್ಕಂಥ ಒಂದು ವೆಪನ್, ಇದೊಂದು ಬಿಸ್ನೆಸ್ಸು. ಬಿಸ್ನೆಸ್ ಅಷ್ಟೇ ಅಲ್ಲ, ಇದೊಂದು ಚೈನ್ ಲಿಂಕ್ ಬಿಸ್ನೆಸ್ ಆಗಿ ಕನ್ವರ್ಟ್ ಆಗಿದೆ. ಮುಂಚೆ ಬರೀ ಬಿಸ್ನೆಸ್ ಇತ್ತು, ಈಗ ಎಲ್ಲ ಸಿಸ್ಟಮ್ ಬೆಳೀತಾ ಇದೆ. ಓ, ಕಾರ್ಡಿಯಾಲಜಿಸ್ಟ್ ಸರ್ವೆ ಆಗಬೇಕು, ನೆಕ್ಸ್ಟ್ ಆಪ್ತಾಲ್ಮಾಲಜಿಸ್ಟ್ ಸರ್ವೆ ಬೇಕು, ಎಲ್ಲ ಪ್ರತಿಯೊಬ್ಬರು ಕೂಡ ಇವರು ಎಲ್ಲ ನಮ್ಮ ಬಂಧು ಬಾಂಧವರು ಎಲ್ಲರೂ ಸರ್ವೆ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇದೊಂದು ಚೈನ್ ಲಿಂಕ್ ಬಿಸ್ನೆಸ್ ಆಗಿ ಮಾಡಿಬಿಟ್ಟಿದ್ವಿ ಒಂದು ಡಯಾಬಿಟಿಸನ್ನು. ಹಾಗಾಗಿ ಏನು ಮಾಡೋದು, ಡಯಾಬಿಟಿಸ್ ಪೇಷಂಟ್ ಬರ್ತಿದ್ದಾಗೆ ರೆಫರ್ ಮಾಡೋದು, ಕಣ್ಣಿನ ಡಾಕ್ಟರ್ದು ಹೋಗಿ ಎಲ್ಲ ಕಣ್ಣು ಚೆಕ್ ಮಾಡಿಸ್ಬಿಡಿ, ನೆಫ್ರಾಲಜಿಸ್ಟ್ ಹತ್ರ ಹೋಗಿ ಎಲ್ಲ ನಿಮ್ಮ ಕಿಡ್ನಿ ಚೆಕ್ ಮಾಡಿಸಿ, ಕಾರ್ಡಿಯಾಲಜಿಸ್ಟ್ ಕಣ್ಣು ಅವ್ರನ್ನ ಹೋಗಿ ಕನ್ಸಲ್ಟ್ ಮಾಡಿ ಅಂತೇಳಿ ಪ್ರತಿಯೊಬ್ಬರಿಗೂ ರೆಫರ್ ಮಾಡ್ತಕ್ಕಂಥ ಒಂದು ಕೆಲಸ, ಅಂದರೆ ಚೈನ್ ಲಿಂಕ್ ಬಿಸ್ನೆಸ್ ಆಗಿ ಕನ್ವರ್ಟ್ ಆಗಿದೆ. ಹಾಗೆ ಈ ಎರಡು ಸತ್ಯ ಈ ವಿಷಯದಲ್ಲಿ ನಾನು ಹೇಳ್ತೀನಿ ಕೇಳಿ, ಎರಡು ಸತ್ಯ ನೀವು ತಿಳ್ಕೊಬೇಕಾಗಿರುತ್ತೆ ಸಾಮಾನ್ಯ ಜನ. ಏನಂದರೆ, ಮೊದಲನೇದಾಗಿ ಡಯಾಬಿಟಿಸನ್ನು ಕಂಟ್ರೋಲಲ್ಲಿ ಇಟ್ಕೊಂಡಿರ್ತೀರ, ಡಾಕ್ಟರ್ಸ್ ಹತ್ರ ಹೋಗ್ತೀರಾ, ಚೆಕಪ್ ಮಾಡಿಸ್ತೀರಾ, ಎಲ್ಲ ಟೆಸ್ಟ್ ಮಾಡಿಸ್ತೀರಾ, ಮೆಡಿಸಿನ್ಸ್ ಕೊಡ್ತಾರೆ, ಮೆಡಿಸಿನ್ಸ್ ತೊಗೊತಾ ಇರ್ತೀರಾ, ತುಂಬ ಕಂಟ್ರೋಲ್ ನಾರ್ಮಲ್ ಇದೆ ಸರ್ ನಂದು ಡಯಾಬಿಟಿಸು, ಮೆಡಿಸಿನ್ ತೊಗೊತಾ ಅಂತ ಹೇಳ್ತೀರಾ. ಆದರೂ ಕೂಡ ನಿಮಗೆ ಕಾಂಪ್ಲಿಕೇಶನ್ಸ್ ಇವೇನು ಹೇಳ್ತಾರಲ್ಲ, ಕಣ್ಣಿನ ಸಮಸ್ಯೆ, ಕಿಡ್ನಿ ಸಮಸ್ಯೆ, ಹಾರ್ಟ್ ಸಮಸ್ಯೆ, ಈ ಪ್ರತಿಯೊಂದು ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆ ಇತ್ತು, ಇದ್ದೇ ಇರುತ್ತೆ. ನೋಡಿ, ಎಷ್ಟೋ ಸುಮಾರು ನನ್ನಲ್ಲೇ ನೂರಾರು ಪೇಷಂಟ್, ಸಾವಿರಾರು ಪೇಷಂಟ್ ಎಕ್ಸಾಂಪಲ್ಸ್ ಇದ್ದಾವೆ. ಏನು ಸರ್, ನಂದು ಶುಗರ್ ಒಂದು 7-8, 8-10 ವರ್ಷ ಆಯ್ತು ಸರ್ ನನ್ನ ಶುಗರ್ ಬಂದುಬಿಟ್ಟು, ಶುಗರ್ನ ನಾನು ಮೆಡಿಸಿನ್ ರೆಗ್ಯುಲರಾಗಿ ಮೆಡಿಸಿನ್ ತೊಗೊತಾ ಇದ್ದೀನಿ, ಮೆಡಿಸಿನ್ ತೊಗೊಂಡು ನಾನು ಕಂಟ್ರೋಲ್ ಮಾಡ್ಕೊತಾ ಇದ್ದೆ. 8-10 ವರ್ಷ ಆದಮೇಲೆ ನನಗೆ ರೆಟಿನಲ್ ಡಿಟ್ಯಾಚ್ಮೆಂಟ್ ಆಯಿತು, ಅಂದರೆ ಕಣ್ಣಿನ ಸಮಸ್ಯೆ ಬಂತು, ಹಾರ್ಟ್ ಹೃದಯದ ಸಮಸ್ಯೆ ಬಂತು, ನನ್ನ BP ಹೆಚ್ಚಾಯಿತು. ಈ ರೀತಿ ಅಂದರೆ ನೀವು ನೋಡಿ, ಮೆಡಿಸಿನ್ ತೊಗೊಂಡು ನೀವು ಕಂಟ್ರೋಲ್ ಇಟ್ಕೊಂಡಿದ್ದೀರ ಶುಗರ್ನ, ಹಾಗಿದ್ಮೇಲೆ ಯಾವುದೋ ಒಂದು ಸಮಸ್ಯೆ ಕಾಂಪ್ಲಿಕೇಶನ್ಸ್ ಆಗಬಾರ್ದು, ಬಟ್ ಸ್ಟಿಲ್ ಅವರಲ್ಲೂ ಕೂಡ ಒಂದು ಕಾಂಪ್ಲಿಕೇಶನ್ಸ್ ಆಗುತ್ತೆ. ನಮ್ಮ ಒಂದು ಇದಕ್ಕೆ ಎಕ್ಸ್ಪ್ಲನೇಷನ್ ಅಂದರೆ ನಮ್ಮ ಟೆಕ್ಸ್ಟ್ ಬುಕ್ಸನ್ನು ನಾವು ತೆಗೆದು ನೋಡಿದ್ರು ಕೂಡ ಅದರಲ್ಲಿ ಏನು ಹೇಳ್ತಾರೆ, ಈ ಒಂದು ಕಾಂಪ್ಲಿಕೇಶನ್ಸ್ ಏನು ಹೇಳ್ತಾರೆ, ಡಯಾಬಿಟಿಸ್ ಬಂದಾಗ ಆಗ್ತಕ್ಕಂಥ ಒಂದು ಕಾಂಪ್ಲಿಕೇಶನ್ಸ್ ಅಂದರೆ ಮೈಕ್ರೋವ್ಯಾಸ್ಕ್ಯುಲರ್ ಕಾಂಪ್ಲಿಕೇಶನ್ಸ್ ಅಂತ ಹೇಳ್ತೀವಿ. ಹೃದಯಕ್ಕೆ ಸಂಬಂಧ ತೊಂದರೆ ಆಗೋದು, ಕಣ್ಣಿಗೆ ತೊಂದರೆ ಆಗ್ತಕ್ಕಂಥದ್ದು, ನಮ್ಮ ಬೇರೆ ಬೇರೆ ಅಂಗಾಂಗಗಳಿಗೆ ತೊಂದರೆ ಆಗ್ತಕ್ಕಂಥದ್ದು, ಕಿಡ್ನಿಗೆ ತೊಂದರೆ ಆಗ್ತಕ್ಕಂಥದ್ದು. ಇದು ನಾವು ಡಯಾಬಿಟಿಸನ್ನು ಕಂಟ್ರೋಲಲ್ಲಿ ಇಟ್ಕೊಂಡ್ರೂ ಕೂಡ ತಪ್ಪಿಸ್ಲಿಕ್ಕಾಗಲ್ಲ. 100% ನಿಮಗೆ ನಾಳೆ ತೊಂದರೆ ಆಗೇ ಆಗುತ್ತೆ. ನಿಮ್ಮ ಶುಗರ್ ನಾರ್ಮಲ್ ಇದ್ದರೂ ಕೂಡ ಮೆಡಿಸಿನ್ ತೊಗೊಂಡು ನಾರ್ಮಲ್ ಮಾಡಿಕೊಂಡ್ರು ಕೂಡ ಈ ತೊಂದರೆ ಆಗೇ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಪುಸ್ತಕಗಳಲ್ಲೇ ಮೆನ್ಷನ್ ಮಾಡಿರ್ತಾರೆ. ಒಂದು. ಎರಡನೇದ ಇನ್ನೊಂದು ಏನಂತಂದರೆ, ಈ ಕಾಂಪ್ಲಿಕೇಶನ್ಸ್ ಏನು ಹೇಳ್ತಾರಲ್ಲ, ನಿಮಗೆ ನಾಳೆ ನಿಮಗೆ ಡಯಾಬಿಟೀಸ್ ಇತ್ತು, ಸುಮಾರು ವರ್ಷ ಆದಮೇಲೆ ನಿಮ್ಗೆ ಕಿಡ್ನಿ ಸಮಸ್ಯೆ ಆಯಿತು, ಕ್ರಿಯೇಟಿನಿನ್ ಲೆವೆಲ್ ಜಾಸ್ತಿ ಆಯಿತು, ಬಟ್ ಇದಕ್ಕೆ ಟ್ರೀಟ್ಮೆಂಟೇ ಇಲ್ಲ. ಕಣ್ಣಿನ ಸಮಸ್ಯೆ ಆಯಿತು, ಅದು ಇದು ಏನೇನು ಮಾಡ್ತಾರೆ, ಸ್ಟಿಲ್ ಅದು ಕ್ಯೂರ್ ಆಗೋದಿಲ್ಲ. ಅಂದರೆ ನೀವು ತಿಳ್ಕೊಂಡು ಆದಮೇಲೂ ಕೂಡ ಇದು ಕ್ಯೂರ್ ಮಾಡ್ಲಿಕ್ಕೆ ಆಗಲ್ಲ. ನೋಡಿ, ಒಂದು ಪ್ರಿವೆಂಟ್ ಮಾಡ್ಲಿಕ್ಕೆ ಆಗಲ್ಲ. ನೀವು ಟೆಸ್ಟ್ ಮಾಡಿ ನೀವು ತಿಳ್ಕೊಂಡ್ಬಿಟ್ರಿ, ನಿಮಗೇನೋ ಸಮಸ್ಯೆ ಆಗ್ತಾ ಇದೆ ಇಲ್ಲೋ ಅನ್ನೋದು ತಿಳ್ಕೊಂಡ್ರಿ, ಅದನ್ನು ಪ್ರಿವೆಂಟ್ ಸಮಸ್ಯೆ ಆದರೂ ಕೂಡ ಅದನ್ನು ಪ್ರಿವೆಂಟ್ ಮಾಡಲಿಕ್ಕೂ ಕೂಡ ಸಾಧ್ಯ ಇಲ್ಲ. 8-10 ವರ್ಷ ಆದಮೇಲೆ ನಿಮ್ಗೆ ಆಗ್ಬೋದು. ಎರಡನೇದಾಗಿ ಕಂಪ್ಲೀಟಾಗಿ ಇದನ್ನು ಕ್ಯೂರ್ ಮಾಡಲಿ. ನಿಮ್ಗೆ ನಾಳೆ ಸಮಸ್ಯೆ ಆಯಿತು ಅಂತಂದರು, ಕಿಡ್ನಿ ಸಮಸ್ಯೆ ಆಯಿತು, ಹಾರ್ಟ್ ಸಮಸ್ಯೆ ಆಯಿತು, ಕಣ್ಣಿನ ಸಮಸ್ಯೆ ಆದರೂ ಕೂಡ ಇದು ಯಾವುದನ್ನು ಕೂಡ ನಮ್ಮ ಮೆಡಿಸಿನಿಂದ ಇದನ್ನು 100% ಕ್ಯೂರ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಸರ್. ಹಾಗಾಗಿ ನನ್ನ ಅಡ್ವೈಸ್ ಏನಂತಂದರೆ, ಇತ್ಲಾಗೆ ಕಂಟ್ರೋಲ್ ಬರ್ದಾಗ ತಡೆಗಟ್ಟಲಿಕ್ಕೂ ಆಗಲ್ಲ, ನೀವು ಟೆಸ್ಟ್ ಮಾಡಿಸಿ ತಿಳ್ಕೊಂಡು ಬರ್ದಾಗ ತಡೆಗಟ್ಟಲಿಕ್ಕೂ ಆಗಲ್ಲ, ಅಥವಾ ಬಂದಿದೆ ಅಂತ ಗೊತ್ತಾದ್ಮೇಲೆ ಅದನ್ನ ಕಂಪ್ಲೀಟಾಗಿ ಕ್ಯೂರ್ ಮಾಡಲಿಕ್ಕೂ ಆಗಲ್ಲ. ಹಾಗಾಗಿ ಈ ಒಂದು ಟೆಸ್ಟ್, ಇಷ್ಟೊಂದು ಟೆಸ್ಟ್ ವರ್ಷ ವರ್ಷ ದುಡ್ಡನ್ನು ಸ್ಪೆಂಡ್ ಮಾಡ್ತಿರಲ್ಲ, ಈ ಒಂದು ಅನವಶ್ಯಕವಾದ ಕೆಲಸ. ಯಾವುದೇ ಒಂದು ರೀತಿ ನಿಮಗೆ ಉಪಯೋಗ, ನಿಮಗಂತೂ ಉಪಯೋಗ ಇಲ್ಲ. ಈ ಟೆಸ್ಟಿಂಗ್ ಅನ್ನೋದೇನಿದೆಲ್ಲ, ಇದು ವರ್ಷ ವರ್ಷ ಮಾಡಿಸೋ ಟೆಸ್ಟು ನಿಮಗೆ 0% ಬೆನಿಫಿಟ್ಟು, ಬಟ್ ಬೇರೆಯವರಿಗೆ ಅನುಕೂಲ ಆಗ್ತಾ ಇದೆ.
ಸರಿ, ಹಾಗಿದ್ರೆ ಏನು ಮಾಡ್ಬೇಕು ಸರ್ ನಾವು ಅನ್ನೋದಾದರೆ, ಮೊದಲನೇದಾಗಿ don't test ಅಂತೀನಿ. ಶುಗರ್ ಇದೆ ಅಷ್ಟು, ಶುಗರ್ ಅಷ್ಟೇ ತಲೆಯಲ್ಲಿ ಇರಲಿ, ಕಿಡ್ನಿ, ಲಿವರು, ಹಾರ್ಟ್ ಇದ್ರ ಬಗ್ಗೆ ವಿಚಾರ ಮಾಡೋದನ್ನು, ಅದನ್ನು ಡಿಸ್ಟರ್ಬ್ ಮಾಡೋದನ್ನು ಸಂಪೂರ್ಣವಾಗಿ ಬಿಟ್ಬಿಟ್ಟು ಶುಗರ್ನ ನಾನು ಯಾವ ರೀತಿ ಕಂಟ್ರೋಲ್ ಮಾಡ್ಕೋಬೇಕು, ಮೆಡಿಸಿನ್ ಅಲ್ಲ, ಮೆಡಿಸಿನ್ ಬಿಟ್ಬಿಡಿ, ಮೆಡಿಸಿನ್ ಇಲ್ದಲೇ ನಾನು ಶುಗರ್ನ ಯಾವ ರೀತಿ ಕಂಟ್ರೋಲ್ ಮಾಡ್ಕೋಬೇಕು. ಯಾಕಂದರೆ ಮೆಡಿಸಿನ್ ತೊಗೊಂಡು ನೀವು ಕಂಟ್ರೋಲ್ ಮಾಡಿಕೊಂಡ್ರೆ ಕಾಂಪ್ಲಿಕೇಶನ್ಸ್ ಆಗೇ ಆಗುತ್ತೆ. ಯಾವಾಗ ನೀವು ಮೆಡಿಸಿನ್ ಇಲ್ಲದಲೇ ನೀವು 100% ನೀವು ಶುಗರ್ನ ಕಿತ್ತಾಕ್ತೀರಾ, ತೆಗೆದಾಕ್ತೀರಾ, ದೇಹನ ತೆಗೆದಾಕ್ತೀರಾ, ಕಂಪ್ಲೀಟಾಗಿ ಕ್ಯೂರ್ ಮಾಡ್ತೀರಾ, ಅಂಥ ಟೈಮ್ನಲ್ಲಿ ಮಾತ್ರ 100% ಹೇಳ್ತೀನಿ, ನಿಮ್ಮಲ್ಲಿ ಯಾವುದೇ ಒಂದು ರೀತಿಯ ಕಾಂಪ್ಲಿಕೇಶನ್ 100% ಬರೆದು ಕೊಡ್ತೀನಿ, ಯಾವುದೇ ರೀತಿ ಕಾಂಪ್ಲಿಕೇಶನ್ಸ್ ಆಗಲ್ಲ. ಯಾವಾಗ ನ್ಯಾಚುರಲ್ ಆಗಿ ವಿತೌಟ್ ಮೆಡಿಸಿನ್ ನೀವು ಶುಗರ್ನ ಕಂಟ್ರೋಲ್ ಮಾಡಿಕೊಂಡ್ರೆ. ಹಾಗೆ ಫಸ್ಟ್ ನನ್ನ ಅಡ್ವೈಸು, ಒಂದು ಟೆಸ್ಟನ್ನು ಮಾಡೋದನ್ನು ಅವಾಯ್ಡ್ ಮಾಡಿ. ಯಾವುದೇ ರೀತಿ ಒಂದು ಟೆಸ್ಟ್ ಒಂದು ಅವಶ್ಯಕತೆ ಇಲ್ಲ, ಎಕ್ಸೆಪ್ಟ್ ಶುಗರ್ ಟೆಸ್ಟನ್ನು ಫಾಸ್ಟಿಂಗ್ FBS ಮತ್ತು PPBS ಬಿಟ್ಟರೆ ಅದನ್ನು 3 ತಿಂಗಳು ಅಥವಾ 6 ತಿಂಗಳಿಗೆ ಕಂಟ್ರೋಲ್ ಆದಮೇಲೆ 3 ಅಥವಾ 6 ತಿಂಗಳಿಗೆ ಒಂದ್ಸಲ ಚೆಕ್ ಮಾಡ್ಕೊಂಡಿದ್ರೆ ಸಾಕು. ಅದು ಬಿಟ್ಟರೆ ಏನೇ ಒಂದು ಟೆಸ್ಟ್ ಮಾಡಿಸೋ ಒಂದು ಅವಶ್ಯಕತೆ ಇಲ್ಲ. ಎರಡನೇದಾಗಿ, ಈ ಒಂದು ಅವರು ಇವರ ಅಡ್ವೈಸನ್ನು ಕೇಳಿದ್ರೆ ಬಿಟ್ಬಿಡಿ, ಹೇಳಲಿಕ್ಕೆ ಹೋಗ್ಬಿಡಿ. ನಿಮಗೆ ಶುಗರ್ ಇದ್ದಿದ್ದನ್ನು ಇನ್ನೊಬ್ರಿಗೆ ಯಾಕೆ ಕೇಳ್ತೀರಾ? ಮನೆಯವ್ರಿಗೆ ಹೇಳಬೇಡಿ ಅಂತೀನಿ. ಯಾಕಂದ್ರೆ ಸುಮ್ಮನೆ ತಲೆ ತಿಂತಾರೆ, ಸುಮ್ಮನೆ ಅನಾವಶ್ಯಕವಾಗಿ ಆ ಟೆಸ್ಟ್ ಮಾಡಿಸಿ, ಈ ಟೆಸ್ಟ್ ಮಾಡಿಸಿ, ಡಾಕ್ಟ್ರ್ ಹತ್ರ ಹೋಗೋಣ ಬನ್ನಿ ಬನ್ನಿ ಅಂತ ಎಳೆದಾಡ್ತಿರ್ತಾರೆ. ಅದೆಲ್ಲ ಮನೇಲೂ ಹೇಳತಕ್ಕಂಥ ಒಂದು ಕಾಯಿಲೆ ಇಲ್ಲ. ಯಾಕಂದ್ರೆ ನಾನು ಹೇಳಿದೆ, ಇದು ನೆಗಡೆ ಥರ ಇದು ಬಂದು ಹೋಗ್ತಕ್ಕಂಥ ಕಾಯಿಲೆ. ಇದನ್ನ ಯಾವ ರೀತಿ ಕ್ಯೂರ್ ಮಾಡ್ಕೋಬೇಕು ಅನ್ನೋದು ಅಷ್ಟೇ ನಿಮ್ಮ ತಲೆಯಲ್ಲಿ ಇರಬೇಕು ಹೊರತು ಇನ್ನೊಬ್ಬರ ಜೊತೆಗೆ ಡಿಸ್ಕಸ್ ಮಾಡೋದು, ಡಿಸ್ಕಸ್ ಆದಮೇಲೆ ಅವರ ಒಂದು ಅಡ್ವೈಸ್ ಕೊಡ್ತಾರಲ್ಲ ಅದನ್ನು ಕೇಳೋದು, ಹೋಗೋಗು ಅವ್ರ ಹತ್ರ ಹೋಗು, ಅವ್ರು ಚೆನ್ನಾಗಿ ನೋಡ್ತಾರೆ, ಆ ಮೆಡಿಸಿನ್ ತಗೋ, ಈ ಮೆಡಿಸಿನ್ ತಗೋ, ಆ ಟೆಸ್ಟ್ ಮಾಡಿಸು, ಈ ಟೆಸ್ಟ್ ಮಾಡಿಸು ಅಂತ ಫ್ರೆಂಡ್ಸ್ ಆಗಲಿ, ನಿಮ್ಮ ರಿಲೇಟಿವ್ಸ್ ಆಗಲಿ ಯಾರು ಹೇಳಿದ್ರು ಕೂಡ ಅದನ್ನು ಕೇಳಬೇಡಿ ಅಂತ ಹೇಳ್ತೀನಿ. ಸೊ ಮೂರನೇದಾಗಿ, ಭಯ ಪಡಬೇಡಿ. ಭಯನೇ ಇವ್ರಿಗೆಲ್ಲರಿಗೂ ವೆಪನ್, ಎಲ್ಲ ಈ ಡಾಕ್ಟರ್ಸೇ ಆಗಲಿ, ಎಲ್ಲ ಲ್ಯಾಬ್ಗಳೇ ಆಗಲಿ, ಒಂದು ವೆಪನ್ ಏನದು ನಿಮ್ಮಲ್ಲಿರ್ತಕ್ಕಂಥ ಒಂದು ಭಯ. ಈ ಕಾಯಿಲೆ ಬಗ್ಗೆ ನಾನು ಹೇಳ್ತೇನೆ, ಸಿಂಪಲ್ ಡಿಸೀಸ್, ನೆಗಡೆ ಥರ ಟ್ರೀಟ್ ಮಾಡಿದ್ದೀನಿ, ಸಿಂಪಲ್ ಆಗಿ ತೆಗೆದು ಕಿತ್ತಾಕ್ತಕ್ಕಂಥ ಕೆಲಸ ಮಾಡಿದ್ದೀನಿ. ಇದೊಂದು ಸಿಂಪಲ್ ಡಯಾಬಿಟಿಸ್ ಅನ್ನೋದು ತಲೆಯಲ್ಲಿ ಇಟ್ಕೊಂಬಿಡಿ ಫಸ್ಟು. ಡಯಾಬಿಟಿಸ್ ಅನ್ನೋದು ಒಂದು ಡೇಂಜರಸ್ ಡಿಸೀಸ್ ಹಾಗೆ ಎದುರಿಸ್ತಾರೆ, ಆ ರೀತಿ ಒಂದು ಕಾಯಿಲೆ ಅಲ್ಲ, ಬೇಸಿಕ್ ಡಿಸೀಸ್, ಒಂದು ಸಿಂಪಲ್ ಆಗಿರ್ತಕ್ಕಂಥ ಡಿಸೀಸ್ ಅನ್ನೋದನ್ನು ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ. ಸೊ ನಾಲ್ಕನೇ ವಿಷಯ ಏನಂತಂದರೆ, ಇದು ಲೈಫ್ ಟೈಮ್ ಡಿಸೀಸ್ ಅಲ್ಲ, ಇದೇ life style disease. Life time disease ಆಗಿ ನೀವಾಗೇ ಮಾಡ್ಕೊತಾ ಇದ್ದೀರಾ. ನೀವು ಟ್ರೀಟ್ ಮಾಡ್ತಾ ಇರೋದೇನು, ನೀವು ಕಾಯಿಲೆನ ಟ್ರೀಟ್ ಮಾಡ್ತಿದ್ದೀರಾ, ನಿಮ್ಮ ಆರೋಗ್ಯನ ಸರಿಪಡಿಸ್ಕೊತಾ ಇಲ್ಲ. ನೀವು ಕಾಯಿಲೆನ ಹಾಗೆ ಬೆಳೆಸ್ಕೊಂಡು ಶುಗರ್ನ ನೀವು ಕಾಪಾಡ್ತಿದ್ದೀರಾ, ನೀವು ಅದನ್ನು ಹಾಗೇ ನಿಮ್ಮ ಜೊತೆಗೆ ತೊಗೊಂಡು ಹೋಗ್ತಕ್ಕಂಥ ಒಂದು ಕೆಲಸ ಮಾಡ್ತಿದ್ದೀರಿ. ಇದೊಂದು ಲೈಫ್ ಸ್ಟೈಲ್ ಡಿಸೀಸ್ ಅಲ್ಲವೇ ಅಲ್ಲ, ಇದು ಸಾರಿ, ಇದೊಂದು ಲೈಫ್ ಸ್ಟೈಲ್ ಡಿಸೀಸ್ ಹೊರತು ಲೈಫ್ ಟೈಮ್ ಡಿಸೀಸ್ ಅಲ್ಲವೇ ಅಲ್ಲ. ಸೊ ನೆಕ್ಸ್ಟ್ ಏನಂದರೆ 100% ಕ್ಯೂರಬಲ್ ಇದ್ದು ಹೇಳ್ತೀನಿ ಕೇಳಿ, 100 ಅಲ್ಲ 200% ಬೇಕಾದ್ರೆ ಗ್ಯಾರಂಟಿ ಕೊಡ್ತೀನಿ ನಿಮಗೆ. ಡಯಾಬಿಟಿಸ್ ಅದು ಇನಿಷಿಯಲ್ ಸ್ಟೇಜಲ್ಲಿ ಗೊತ್ತಾಗಿ ಕೆಲವೇ ವರ್ಷಗಳಾಗಿತ್ತು, ಏನು ಕಾಂಪ್ಲಿಕೇಶನ್ಸ್ ಆಗಿಲ್ಲ ಅಂದ ಪಕ್ಷದಲ್ಲಿ 100% ಇದನ್ನು ರಿವರ್ಸ್ ಮಾಡ್ಬೋದು, ಸೊ ನಾರ್ಮಲ್ ಮಾಡ್ಬೋದು, 100 ಅಲ್ಲ 200% ಕ್ಯೂರ್ ಮಾಡ್ಬೋದು. ಅದು ಮೆಡಿಸಿನಿಂದಲ್ಲ, ಮೆಡಿಸಿನ್ ತೊಗೊಂಡು ಕ್ಯೂರ್ ಮಾಡೋಕ್ಕಾಗಲ್ಲ. ಯಾವುದೇ ಒಂದು ಮೆಡಿಸಿನ್ ಕೂಡ ಶುಗರ್ನ ತೆಗೆದಾಗತ್ತೆ ಅಂತಕ್ಕಂಥ ಒಂದು ಮೆಡಿಸಿನ್ ಇದುವರೆಗೂ ಬಂದಿಲ್ಲ, ಮುಂದೆ ಕೂಡ ಬರೋದಿಲ್ಲ. ಬಟ್ ಆದರೆ ನಾವು ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡಿಕೊಂಡು ನಿಮ್ಮ ಒಂದು ಕಾಯಿಲೆ, ಈ ಒಂದು ಡಯಾಬಿಟಿಸನ್ನು 100 ಅಲ್ಲ 200% ಕಿತ್ತಾಕ್ಬೋದು, 100% ಕ್ಯೂರ್ ಮಾಡ್ಕೋಬೋದು, 100% ರಿವರ್ಸ್ ಮಾಡ್ಬೋದು. ನನ್ನ ಒಂದು ಅಡ್ವೈಸ್ ನೋಡಿ, Don't care diabetes ಅಂತೀನಿ. ಬರೀ ನೀವು ಕೇರ್ ಮಾಡ್ತಿರೋದೇನು ಡಯಾಬಿಟೀಸ್ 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 ಅಂತ ಹೇಳ್ಬಿಟ್ಟು ಕಾಯಿಲೆನೇ ಕೇರ್ ಮಾಡ್ತೀರಿ. ಯಾವುದೋ ಒಂದು ಕಾಯಿಲೆ, ಆ ಕಾಯಿಲೆನೇ ಕೇರ್ ಮಾಡ್ತಿದ್ದೀರಾ. ಬರೀ ಡಯಾಬಿಟೀಸ್ ಅಲ್ಲ, ಯಾವುದೇ ಕಾಯಿಲೆ ಇರಲಿ ಅದ್ರ ಬಗ್ಗೆ ಕೊರೋನಾ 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 ಅಂತ ಹೇಳಿ ಕೊರೋನಾನೇ ಕೇರ್ ಮಾಡ್ತಾ ಇದ್ರಿ. ಈಗ ಡಯಾಬಿಟೀಸ್ ಡಯಾಬಿಟೀಸ್ ಅಂತ ಹೇಳ್ಬಿಟ್ಟು ಡಯಾಬಿಟೀಸ್ನೇ ಕೇರ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀರಾ. ನನ್ನ ಅಡ್ವೈಸ್ ಏನಂದರೆ don't care diabetes, cure diabetes ಅಂತ ಹೇಳ್ತೀನಿ. ಹಾಗಾಗಿ ನಮ್ಮ ಒಂದು ಪ್ರಯತ್ನ ಇದೆ ಈ ವಿಷಯದಲ್ಲಿ. ಏನಂದರೆ allopathic doctors, Ayurvedic doctors, homeopathy doctors, ಅದ್ರ ಜೊತೆಗೆ ನ್ಯಾಚುರೋಪತಿ ಹಾಗೂ ಇವು ಹಳ್ಳಿಗಳಲ್ಲಿ ಇರ್ತಾರಲ್ಲ ನಾಟಿ ವೈದ್ಯರು, ಇವರು ಎಲ್ಲರೂ ಒಂದು ಒಂದು ಟೀಮ್ ಮಾಡಿಕೊಂಡು ನಮ್ಮ ಒಂದು ಪ್ರಯತ್ನ ಏನಂದರೆ 100% ಈ ಒಂದು ಡಯಾಬಿಟೀಸನ್ನು ಕಿತ್ತು ಹಾಕ್ತಕ್ಕಂಥ ಒಂದು ಕೆಲಸ ಮಾಡೋ ಒಂದು ಪ್ರೋಗ್ರಾಮನ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅಂದರೆ ಇಲ್ಲಿ ನಾಲೆಡ್ಜ್ ಕೊಡೋದು ನಿಮ್ಗೆ ಯಾವ ರೀತಿ 100 ಅಲ್ಲ 200% ವಿತ್ ಕಾನ್ಫಿಡೆನ್ಸ್ ಗ್ಯಾರಂಟಿ ನಿಮಗೆ ಕೊಡ್ತಾರೆ. ನಿಮ್ಮಲ್ಲಿರ್ತಕ್ಕಂಥ ಡಯಾಬಿಟೀಸನ್ನು ಕಂಟ್ರೋಲ್ ಮಾಡ್ಬೋದು ಹಾಗೂ ಅದನ್ನು ಕ್ಯೂರ್ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತಕ್ಕಂಥ ಒಂದು ಪ್ರೋಗ್ರಾಮನ್ನು ನೆಕ್ಸ್ಟ್ ನಾವು ಈ ಒಂದು ಫೆಬ್ರವರಿ ಅಥವಾ ಮಾರ್ಚ್ನಲ್ಲಿ ಸ್ಟಾರ್ಟ್ ಮಾಡ್ತಕ್ಕಂಥ ಒಂದು ಪ್ಲ್ಯಾನ್ ಇದೆ. ನಿಮಗೆ ಆಸಕ್ತಿ ಇತ್ತು ಅಂತಂದರೆ, ಈ ಒಂದು ಕಾಯಿಲೆ ಬಗ್ಗೆ ಕಾಯಿಲೆ ಅಲ್ಲ, ಕಾಯಿಲೆಯನ್ನು ಕ್ಯೂರ್ ಮಾಡ್ತಕ್ಕಂಥದ್ದನ್ನು ಒಂದು ನಾಲೆಡ್ಜನ್ನು, ಒಂದು ಜ್ಞಾನವನ್ನು ಸಂಪೂರ್ಣವಾಗಿ ಪಡೆಯೋದು ಹೇಗೆ ಅಂತಕ್ಕಂಥದ್ದನ್ನು ಒಂದು ತಿಳ್ಕೊಳ್ಳೋ ಒಂದು ಆಸಕ್ತಿ ಇದ್ದರೆ ಇಲ್ಲಿ ತಿಳಿಸಿರ್ತಕ್ಕಂಥ ಒಂದೆರಡು ನಂಬರ್ಗಳಿಗೆ ನೀವು ಫೋನ್ ಮಾಡಿ, ನೀವು ಅಥವಾ ನೀವು ಅದರ ಮೆಸೇಜ್ ಮಾಡಿಬಿಟ್ಟು ನಿಮ್ಮ ನಂಬರ್ ಮುಖಾಂತರ ಅದನ್ನು ರಿಜಿಸ್ಟರ್ ಮಾಡಿಸ್ಬೋದು. ಸಂಪೂರ್ಣವಾದ ಮಾಹಿತಿ ವಿತ್ ಗ್ಯಾರಂಟಿ ಕೊಡ್ತೀವಿ. ಕ್ಯೂರು 100%. ಈಗ ಅಕಸ್ಮಾತ್ ತುಂಬ ದಿವಸದಿಂದ ಸರ್ ಆಗ್ತಾ ಇಲ್ಲ ಅಂತ ಅನ್ನೋಂಥವ್ರು 90% ಕಂಟ್ರೋಲ್ ಮಾಡಿಕೊಂಡು ಮೆಡಿಸಿನ್ಸನ್ನು ಎಷ್ಟು ಮೆಡಿಸಿನ್ ತೊಗೊತಿರಲ್ಲ ಅಂದರೆ ಒಂದು 10%ಗೆ ರೆಡ್ಯೂಸ್ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ಬೋದು. ಇಲ್ಲ ಹೊಸದಾಗಿ ಸ್ಟಾರ್ಟ್ ಆಗಿದೆ ಅನ್ನೋರಿಗೆ ಮೆಡಿಸಿನನ್ನೇ ಕೊಡದೇ ನಾವು 100% ಕ್ಯೂರ್ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ಬೋದು. ಆಸಕ್ತರು ಈ ನಂಬರ್ಗಳಿಗೆ ಫೋನ್ ಮಾಡಿ ಆಗ ಮೆಸೇಜ್ ಮಾಡಿಬಿಟ್ಟು ರಿಜಿಸ್ಟರ್ ಮಾಡಿಸ್ಬೋದು. ಈ ಒಂದು ಕಾರ್ಯಕ್ರಮ ಫೆಬ್ರವರಿ ಅಥವಾ ಮಾರ್ಚ್ನಲ್ಲಿ ಸ್ಟಾರ್ಟ್ ಮಾಡ್ತಕ್ಕಂಥ ಒಂದು ಪ್ಲ್ಯಾನ್ ಇದೆ. ಇದು ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಗಳಲ್ಲಿ ಮಾಡ್ತಕ್ಕಂಥ ಒಂದು ಪ್ಲ್ಯಾನ್ ಇದೆ. ಹಾಗಾಗಿ ಆರೋಗ್ಯದ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ಕಾಯಿಲೆ ಬಗ್ಗೆ ಮಾಹಿತಿ ತಿಳ್ಕೊಬೇಡಿ, ಡಯಾಬಿಟೀಸ್ ಬಗ್ಗೆ ತಿಳ್ಕೊಬೇಡಿ. ಬಟ್ ಡಯಾಬಿಟೀಸನ್ನು ಕಾಯಿಲೆನ ಕಿತ್ತು ಹಾಕೋದೇ ಹೇಗೆ, ಆರೋಗ್ಯವನ್ನು ಸರಿಪಡಿಸ್ಕೊಂಡು ಕಾಯಿಲೆ ಕಿತ್ತು ಹಾಕೋದೇ ಹೇಗೆ ಅಂತಕ್ಕಂಥ ಮಾಹಿತಿನ ತಿಳ್ಕೊಳ್ತಕ್ಕಂಥ ಕೆಲಸ ಮಾಡಿ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.